ಅವರ ಜನ್ಮದಿನಾಚರಣೆ ಈಗ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು ಮತ್ತು ರಾಜ್ಯ ಸರ್ಕಾರ ತುಂಬ ಅದ್ಧೂರಿಯಾಗಿ ಆ ಕಾರ್ಯಕ್ರಮಗಳನ್ನು ಮಾಡಿದೆ. ಆದರೆ ಅಂಬೇಡ್ಕರ್ ಕಾರ್ಯಕ್ರಮಗಳು ಯಶಸ್ವಿಯ ಹಿನ್ನೆಲೆಯಲ್ಲಿ ಅವರ ಏನು ಆಶಯಗಳಿತ್ತು, ಅವರ ಚಿಂತನೆಗಳಿತ್ತು, ಅವರ ಆಲೋಚನೆಗಳಿತ್ತು, ಅದು ಸರಿಯಾದ ರೀತಿಯಲ್ಲಿ ಯಾವ ಸಮುದಾಯಕ್ಕೆ ಅನುಕೂಲ ಆಗಬೇಕಾಗಿತ್ತು ಅದು ಆಗ್ತಾಯಿಲ್ಲ, ಅದು ಅನುಷ್ಠಾನಗೊಳ್ತಾ ಇಲ್ಲ. ಈಗಾಗಲೇ ನಾವು ಕಳೆದ ಸ್ವತಂತ್ರ ನಂತರದ ಭಾರತವನ್ನು ನಾವು ನೋಡಿದಾಗ ಯಾವುದೇ ಸರ್ಕಾರಗಳು, ಯಾವುದೇ ಪಕ್ಷಗಳು ಅಧಿಕಾರ ರಾಜಕಾರಣವನ್ನು ಮಾಡ್ತಾ ಬಂದಿದೆಯೇ ಹೊರತು ಒಂದು ಆದರ್ಶಪ್ರಾಯವಾದಂಥ ಯಾವ ಚಿಂತನೆಗಳು, ಆಲೋಚನೆಗಳು ಇಟ್ಟುಕೊಳ್ಳದೇ ಇಷ್ಟು ವರ್ಷಗಳು ನಮ್ಮನ್ನು ತಳ್ಕೊಂಡು ಬರ್ತಾಯಿದೆ. ಇವತ್ತು ನಾವು ಬಡತನ ಇದೆ, ಅಸ್ಪೃಶ್ಯತೆ ಇದೆ, ಹಸಿವಿದೆ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಇದೆ, ಪ್ರತಿನಿತ್ಯ ದಲಿತರ ಮೇಲೆ ದೌರ್ಜನ್ಯ ನಡೀತಾ ಇದ್ದಾವೆ. ಇಷ್ಟಿದ್ರೂ ಕೂಡ ನಾವು ಯಾಕೆ ಈ ಕೋಮುವಾದವನ್ನು ವಿರೋಧಿಸಿ ಏನು ಪ್ರಜಾಸತ್ತಾತ್ಮಕವಾದಂಥ ಒಂದು ಯಾವುದೋ ಪಕ್ಷಕ್ಕೆ ನಾವು ಬೆಂಬಲ ಕೊಟ್ಟು 2023ರಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಕೂಡ ಅಧಿಕಾರಕ್ಕೆ ಬರೋಕ್ಕೆ ನಾವು ಕೂಡ ಕಾರಣರಾಗಿದ್ದೀವಿ. ಆದರೂ ಕೂಡ ಏನು BJP ನಡೆ ಏನಿತ್ತು, ಈ ಕೋಮುವಾದದ ನಡೆ ಏನಾಗಿತ್ತು, ಕಾಂಗ್ರೆಸ್ ಕೂಡ ಅದನ್ನು ಮುಂದುವರಿಸ್ತಾ ಇದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೂ ಕೂಡ ಕೆಲವು ಪಾಲಿಸಿಗಳನ್ನು ಇವತ್ತು ಗ್ಯಾರಂಟಿಗಳಾಗ್ಬೋದು, ಇನ್ನೊಂದಾಗಿರ್ಬೋದು, ಅದನ್ನು ಒಂದು ಜನಪರವಾದಂಥ ಕಾರ್ಯಕ್ರಮ ಕೊಟ್ಟರು ಕೂಡ ಆ ಥರದ ಆಂತರಿಕವಾದಂಥ ಕೆಲವು ಸಮಸ್ಯೆಗಳು ಇವತ್ತು BJP ಏನು ಅವರ ನಡೆ ಇತ್ತು, ಕಾಂಗ್ರೆಸ್ ಕೂಡ ಅದು ಮುಂದುವರಿಸ್ತದೆ. ಅದನ್ನು ನಾವು ತೀವ್ರವಾಗಿ ವಿರೋಧ ಮಾಡ್ತಾಯಿದ್ದೀವಿ. ಇವೆಲ್ಲ ಕೂಡ ಸಮೀಕರಿಸಿಕೊಂಡು ಇವತ್ತೇನು ದಾವಣಗೆರೆಯಲ್ಲಿ 26ನೇ ತಾರೀಕು ಸಮಾವೇಶ ನಡೀತದೆ. ಇಡೀ ಕರ್ನಾಟಕದಾದ್ಯಂತ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಎಲ್ಲ ತಾಲೂಕುಗಳಿಂದ ಕೂಡ ನಾವು ಹೋಗಿ ಆ ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಒಟ್ಟು ಏನಂದರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕೋಮುವಾದವನ್ನು ಅಳಿಸಬೇಕು, ಸಂವಿಧಾನವನ್ನು ರಕ್ಷಣೆ ಮಾಡಬೇಕು. ಇವತ್ತು ಏನು ನಮಗೆಲ್ಲ ಕೂಡ ಸಂವಿಧಾನ ಎಲ್ಲರೂ ಕೂಡ ರಕ್ಷಣೆ ಕೊಡ್ತಾರೆ ಅಂಥ ಸಂವಿಧಾನವನ್ನೇ ಬುಡಮೇಲು ಮಾಡುವಂಥ ವಾತಾವರಣ ದೇಶದಲ್ಲಿ ನಡೀತಾ ಇರೋದ್ರಿಂದ ಅದಕ್ಕೆ ಸರಿಯಾದ ಉತ್ತರ ಕೊಡಬೇಕು. ಈಗ ಏನು ಆಡಳಿತ ನಡೆಸ್ತಾ ಇರ್ತಕ್ಕಂಥ ಕಾಂಗ್ರೆಸ್ಸಿಂದ ಅದು ಆಗ್ತಾ ಇಲ್ಲ. ಆದರೂ ಕೂಡ ಅದಕ್ಕೂ ಕೂಡ ನಾವು ಈ ಸರ್ಕಾರಕ್ಕೂ ಏನು ಈಗಿನ ಸರ್ಕಾರಕ್ಕೂ ಕೂಡ ಕಣ್ಣು ತರಿಸಬೇಕು ಅಂಥೇಳಿ ಒಟ್ಟು ಈ ಕೋಮುವಾದವನ್ನು ವಿರೋಧ ಮಾಡುವ ಮುಖಾಂತರ ಈ ಸಂವಿಧಾನವನ್ನು ರಕ್ಷಣೆ ಮಾಡೋಕ್ಕೆ ನಾವೆಲ್ಲ ಕೂಡ ಈ ತಿಂಗಳು 26ನೇ ತಾರೀಕು ದಾವಣಗೆರೆಗೆ ಹೊರಟಿದ್ದೀವಿ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡಿಬೇಕಂತ ಎಲ್ಲರೂ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಈ ಸಮಾವೇಶಕ್ಕೆ ತುಂಬ ಈ ದೇಶದ ಪ್ರಗತಿಪರ ಚಿಂತಕರಾದಂಥ ಎಲ್ಲರೂ ಕೂಡ ಭಾಗವಹಿಸ್ತಿದ್ದಾರೆ. ನಮ್ಮ ನಾಡಿನ ಹೆಸರಾಂತ ಸಾಹಿತಿಗಳಾದಂಥ ಬರಗೂರು ರಾಮಚಂದ್ರಪ್ಪ ಇರ್ಬೋದು, BT Lalitha Naik ಇರ್ಬೋದು, ಗುಜರಾತಿಂದ ಜಿಗ್ನೇಶ್ ಮೇವಾನಿ ಇರ್ಬೋದು, ಅನೇಕ ಚಿಂತಕರು ಈ ಸಮಾವೇಶದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಈ ದೇಶಕ್ಕೆ, ಈ ಸಮಾಜಕ್ಕೆ ಒಂದು ದಿಕ್ಕಾಗಬೇಕು ಆ ಸಮಾವೇಶ ಅಂತ ಹೇಳ್ತಾ ನಾವೆಲ್ಲ ಕೂಡ ಅದರ ಹಿಂದೆ ಕೆಲಸ ಮಾಡ್ತಾಯಿದ್ದೀವಿ.
ಏನು ಈ ಸಮಾವೇಶ ಯಶಸ್ವಿಯಾಗಲಿ ಅಂತ ಕೋರ್ತಾ ತಾವು ಕೂಡ.
ಸಮಾವೇಶದ ಬಗ್ಗೆ ಈಗಾಗಲೇ ಅನೇಕರು ಅದರ ಉದ್ದೇಶಗಳ ಬಗ್ಗೆ ಮಾತನಾಡಿದ್ದಾರೆ. ಇವತ್ತು ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂದರೆ, ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟು 70 ವರ್ಷಗಳಾದರೂ ಕೂಡ ಇವತ್ತು ಸಂವಿಧಾನವನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥ ಹೆಚ್ಚಿನ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಕಾರಣ ಏನು ಅಂತಂದರೆ, ಇವತ್ತು ಕೇಂದ್ರದಲ್ಲೇ ಆಡಳಿತ ನಡೆಸ್ತಕ್ಕಂಥ ಕೋಮುವಾದಿ ಸರ್ಕಾರಗಳು ಸನಾತನ ಧರ್ಮದ ಹಿನ್ನೆಲೆ ಒಳಗೆ ಇವತ್ತು ಆಡಳಿತ ನಡೆಸ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಅವರು ಸಂವಿಧಾನವನ್ನು ಪಕ್ಕಿಟ್ಟು ತನ್ನದೇ ಆದಂಥ ಒಂದು ಧರ್ಮಾಧಾರಿತ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ಅವರು. ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಈ ದೇಶವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಅಂಬೇಡ್ಕರ್ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಸಂದರ್ಭದಲ್ಲಿ ಈ ದೇಶವನ್ನು ಉಳಿಸ್ತಕ್ಕಂಥದ್ದು, ಬೆಳೆಸ್ತಕ್ಕಂಥ ಎಲ್ಲ ಕೆಲಸವನ್ನು ಅಂಬೇಡ್ಕರ್ ನಮಗೆ ಕೊಟ್ಟೋಗಿದ್ದಾರೆ. ಆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದನ್ನು ಕಾಪಾಡ್ಕೊಳ್ತಕ್ಕಂಥ ಜವಾಬ್ದಾರಿ ಈ ಒಟ್ಟಾರೆ ಸಮುದಾಯದ ಮೇಲೆ ಇರ್ತಕ್ಕಂಥ ಜವಾಬ್ದಾರಿಯನ್ನು ನಾವೆಲ್ಲರೂ ಅರಿತುಕೊಂಡು ಇವತ್ತು ಸಂವಿಧಾನವನ್ನು ಉಳಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ದಾವಣಗೆರೆಯಲ್ಲಿ ನಡೀತಕ್ಕಂಥ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ವರ್ಗದ ಜನರು ಕೂಡ, ಪ್ರಗತಿಪರರು ಎಲ್ಲರೂ ಸೇರಿ ಆ ಒಂದು ಸಮಾವೇಶದಲ್ಲಿ ಭಾಗವಹಿಸಬೇಕು. ಅದನ್ನು ತಾವೆಲ್ಲರೂ ಕೂಡ ಹೆಚ್ಚಿನ ರೀತಿ ಒತ್ತು ಕೊಟ್ಟು ಇದಕ್ಕೆ ಮಾನ್ಯತೆ ಕೊಡಬೇಕಂತ ಹೇಳ್ತಾ ನಾನು ಎರಡು ಮಾತನ್ನು.
ಅದರಲ್ಲೂ RSS ಅಜೆಂಡವನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಸ್ಟೆಪ್ ತಗೊಂಡಿದೆ. ಅದರ ಮುಖ್ಯ ಉದ್ದೇಶ ಮನುಧರ್ಮಶಾಸ್ತ್ರವನ್ನು ಮತ್ತೆ ಪುನರ್ ಪ್ರತಿಷ್ಠಾಪಿಸುವಂಥ ಮತ್ತು ಮನುಧರ್ಮಶಾಸ್ತ್ರದ ಆಡಳಿತಾತ್ಮಕ ವ್ಯವಸ್ಥೆಯನ್ನು ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಅದು ತನ್ನ ತೆಕ್ಕೆಗೆ ತಗೊಳ್ಳುವಂಥ ಒಂದು ರಾಜಕೀಯ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಂಡು ಅದಕ್ಕೆ ಪೂರಕವಾದ ವಾತಾವರಣವನ್ನು ನಿರ್ಮಾಣ ಮಾಡಿಕೊಂಡು ಆಡಳಿತ ನಡೆಸ್ತಾ ಇದೆ. ಮನುಧರ್ಮಶಾಸ್ತ್ರ ಅಸಮಾನತೆಯನ್ನು ಮತ್ತು ಜಾತಿ ವ್ಯವಸ್ಥೆಯನ್ನು ಮತ್ತು ಎಲ್ಲ ಸಮುದಾಯಗಳನ್ನು ಸಾವಿರಾರು ವರ್ಷಗಳಿಂದ ದಮನಕಾರಿ ನೀತಿಯನ್ನು ಅನುಸರಿಸಿ ಅವರಿಗೆ ವಿದ್ಯೆ ಬುದ್ಧಿ ಕೊಡದೆ ಎಲ್ಲ ರೀತಿಯಲ್ಲೂ ಸಪ್ರೆಷನ್ ಮಾಡಿ ಡಿಪ್ರೆಷನ್ಗೆ ಒಳಪಡಿಸಿ ಅದು ದಮನಕಾರಿ ನೀತಿಯನ್ನು ಅನುಸರಿಸ್ಕೊಂಡು ಬಂದಿದೆ. ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಹೋರಾಟ ನಮ್ಮ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ನಡೆದರೂ ಕೂಡ ಬಹಳ ದೊಡ್ಡ ಮಟ್ಟದ ಹೋರಾಟ ಸ್ವಾತಂತ್ರ್ಯಕ್ಕಾಗಿ, ಸಮಾನತೆಗಾಗಿ, ಭಾತೃತ್ವಕ್ಕಾಗಿ ಅಂಬೇಡ್ಕರ್ ಆಶಿಸಿದ ಫಿಲಾಸಫಿ ಹಿನ್ನೆಲೆಯಲ್ಲಿ, ಬೌದ್ಧ ಫಿಲಾಸಫಿ ಹಿನ್ನೆಲೆಯಲ್ಲಿ ಏನು ಕಾನ್ಸ್ಟಿಟ್ಯೂಷನ್ ಕೊಟ್ಟಿದ್ದಾರೆ, ಸಂವಿಧಾನ ಕೊಟ್ಟಿದ್ದಾರೆ, ಈ ಸಂವಿಧಾನಕ್ಕೆ ಅಪಾಯ ಬರುವಂಥ ದಿನಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಅಂದರೆ ಈ ಅಪಾಯದಿಂದ ನಾವು ಜಾಗೃತಗೊಳ್ಳಬೇಕಾಗಿದೆ. ವಿವೇಕ ಮತ್ತು ತಿಳುವಳಿಕೆಯಿಂದ ಒಂದು ಸಂಘಟನಾತ್ಮಕವಾದ ಚಳುವಳಿಯನ್ನು ಮತ್ತೆ ಪುನರ್ಜೀವನ ಕಟ್ಕೋಬೇಕಾಗಿದೆ. ಭಾಳ ಮುಖ್ಯವಾಗಿ ಕರ್ನಾಟಕದಾದ್ಯಂತ ಅನೇಕ ಪ್ರಗತಿಪರ ಸಂಘಟನೆಗಳು 23ರಲ್ಲಿ ಲೆಫ್ಟ್ ಆ್ಯಂಡ್ ಡೆಮೊಕ್ರೆಟಿಕ್ ಡಿಸಿಷನನ್ನು, ಒಂದು ಪೊಲಿಟಿಕಲ್ ಡಿಸಿಷನ್ನ ತಗೊಳ್ಳೋದ್ರ ಮೂಲಕ BJP ಸಂಘ ಪರಿವಾರವನ್ನು ಹಿಮ್ಮೆಟ್ಟಿಸಿದೆ. ಹಾಗೆ ತಮಿಳುನಾಡು ಮತ್ತು ಕೇರಳ ಮತ್ತು ತೆಲಂಗಾಣದಲ್ಲಿ ಇದು ಪ್ರೋಗ್ರೆಸಿವ್ ಆರ್ಗನೈಸೇಷನ್ಸ್ ಕಲ್ಚರಲ್ ಮೂವ್ಮೆಂಟ್ ಮೂಲಕ ರಾಜಕೀಯ ಚಳವಳಿಯನ್ನು ಮುನ್ನಡೆಸಿದ್ರ ಮೂಲಕ ಲೆಫ್ಟ್ ಆ್ಯಂಡ್ ಡೆಮೊಕ್ರೆಟಿಕ್ ಆಗಿ ಅಲ್ಲೂ ಕೂಡ BJP ಹೊರತಾದಂಥ, ಸಂಘ ಪರಿವಾರಕ್ಕೆ ಹೊರತಾದಂಥ ರಾಜ್ಯಗಳು ಆಡಳಿತಕ್ಕೆ ಬಂದಿದ್ದಾವೆ. ಅದಕ್ಕೆ ನಾನು ನನ್ನ ಪ್ರಕಾರ ದಲಿತ ಚಳವಳಿ, ರೈತ ಚಳವಳಿ, ಎದ್ದೇಳು ಕರ್ನಾಟಕ, ಈ ಥರ ಅನೇಕ ಸಂಘಟನೆಗಳು ರಾಜಕೀಯ ನಿರ್ಧಾರ ಪರ್ಟಿಕ್ಯುಲರಾಗಿ ಗಂಭೀರವಾಗಿ ಯೋಚನೆ ಮಾಡಿ ತಗೊಂಡಿದ್ದರಿಂದ ಕಾಂಗ್ರೆಸ್ ಬರೋದಕ್ಕೆ ಸಾಧ್ಯ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಹೀಗಾಗಿ ಕಾಂಗ್ರೆಸ್ ತನ್ನ ದೌರ್ಬಲ್ಯಗಳ ಹಿನ್ನೆಲೆಯಲ್ಲೂ ಕೂಡ ಒಳ್ಳೆಯ ಆಡಳಿತ, ಒಳ್ಳೆಯ ಇಶ್ಯೂಸನ್ನು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಟೇಕಪ್ ಮಾಡ್ತಾಯಿದೆ. ಭಾಳ ಮುಖ್ಯವಾಗಿ ಜಾತಿ ವ್ಯವಸ್ಥೆ ಸೆನ್ಸಸ್ ಆಗಬೇಕು ಅಂತ ಒಂದು ಸಾಮಾಜಿಕ ಬೇಡಿಕೆಯನ್ನು ಇಟ್ಕೊಂಡಿದೆ. ಜಾತಿ ವ್ಯವಸ್ಥೆ ಅಂದರೆ ಸೆನ್ಸಸ್ ಮೂಲಕ ಈ ಜಾತಿಯ ತುಳಿತಕ್ಕೊಳಪಟ್ಟ ಜನರ ಒಂದು ಸೆನ್ಸಸ್ಸನ್ನು ಮಾಡಿದ್ರೆ ಭಾಳ ಮುಖ್ಯವಾಗಿ ನಾನು ಕರ್ನಾಟಕದ್ದೇ ತಗೋಬೋದು, ತೆಲಂಗಾಣದ ತಗೋಬೋದು. ಇಲ್ಲಿ ಕಾಂತರಾಜು ವರದಿ ಜಾರಿಗೆ ಬಂದಿದೆ, ಒಂದು ಸ್ಟೆಪ್ ತಗೊಂಡಿದೆ ಸರ್ಕಾರ. ಕಾಂತರಾಜು ವರದಿ ಮೂಲಕ ಹಿಂದುಳಿದ ವರ್ಗಗಳು, ದಲಿತರು, ಅಲ್ಪಸಂಖ್ಯಾತರು, ಮಹಿಳೆಯರು ಹೆಚ್ಚು ಶೋಷಣೆಗೆ ಒಳಗಾಗಿರುವಂಥದ್ದು, ಮೆಜಾರಿಟಿ ಜನ ಇದ್ದಾರೆ ಅಂತ ಅವರು ಕಾಂತರಾಜು ಮತ್ತು ಹೆಗ್ಡೆ ಅವರು ಅಭಿಪ್ರಾಯ ಪಟ್ಟಿದ್ದಾರೆ. ಈ ಮೂಲಕ ಪರ್ಸೆಂಟೇಜ್ ಕೂಡ ಜಾಸ್ತಿ ಮಾಡ್ತೀವಿ ಅವರಿಗೆ ಎಲ್ಲ ರೀತಿಯ ಸಾಮಾಜಿಕ ಆರ್ಥಿಕ ಪ್ರಗತಿಗೆ ಸಂಬಂಧಪಟ್ಟಂಗೆ ಅನ್ನುವಂಥ ಅಭಿಪ್ರಾಯ ಕೂಡ ಬರ್ತಾಯಿದೆ. ಇದನ್ನು ನಾನು ದಲಿತ ಸಂಘರ್ಷ ಸಮಿತಿ ಎದ್ದೇಳು ಕರ್ನಾಟಕದ ಮೂಲಕ ಏನು ಸರ್ಕಾರ ಡಿಸಿಷನ್ ತಗೊಂಡು ಇದನ್ನು ನಾನು ಸ್ವಾಗತಿಸ್ತೇನೆ. ಮತ್ತು ಇದನ್ನು ಇಂಪ್ಲಿಮೆಂಟೇಷನ್ಗೆ ಸಂಬಂಧಪಟ್ಟಂಥ ವಿರೋಧ ಮಾಡ್ತಾ ಇರೋರು, ಅದನ್ನು ವಿರೋಧ ಮಾಡ್ತಾ ಇರುವಂಥ ಒಂದು ಪ್ರತಿಷ್ಠೆಗೆ ಒಳಗಾಗಿದ್ದಾರೆ ಹೊರತು ಸೈಂಟಿಫಿಕ್ಕಾಗಿ ಇಲ್ಲ ಅನ್ನೋ ಮಾತನ್ನು ಅಧ್ಯಯನ ಮಾಡದೆ ಹೇಳ್ತಾ ಇದ್ದಾರೆ ಹೊರತು, ಬಟ್ ಸೈಂಟಿಫಿಕ್ಕಾಗಿದೆ ಅಂತ ಆ ವರದಿಯನ್ನು ಮಂಡಿಸಿರೋರೇ ಇವತ್ತು ಪ್ರೆಸ್ಸಿಗೆ ಅಪಿಯರ್ ಆಗಿದ್ದಾರೆ. ಹೀಗಾಗಿ ಈ ಥರದ ಅನೇಕ ವಿಚಾರಗಳು ರಾಷ್ಟ್ರಮಟ್ಟದಲ್ಲೂ ಕೂಡ ಚರ್ಚೆಗೆ ಬರ್ತಾಯಿದೆ. ಕ್ಯಾಸ್ಟು ಅಂದರೆ ಜನಸಂಖ್ಯಾ ಆಧಾರದ ಮೇಲೆ ಸೆನ್ಸಸ್ ಆಗಬೇಕು ಅಂತ ಏನು ಕಾಂಗ್ರೆಸ್ ಸರ್ಕಾರ ಪ್ರಶ್ನೆ ಎತ್ತಿದೆ, ಇದಕ್ಕೆ ಪೂರಕವಾದ ವಾತಾವರಣ ಇದೆ. ಹಾಗೆ NEP ಏನು ಇದೆ ಮತ್ತು ಯೂನಿವರ್ಸಿಟೀಸ್ ಏನಿದೆ ಇಡೀ ದೇಶದಲ್ಲಿ, ಅದನ್ನು ಧರ್ಮದ ಆಧಾರದ ಮೇಲೆ ಒಂದು ಆಡಳಿತಾತ್ಮಕ ವ್ಯವಸ್ಥೆ ತರಬೇಕು ಅಂತೇಳಿ ಮತ್ತು ಪ್ರಯತ್ನಪೂರ್ವಕವಾಗಿ ಒಂದು ರಾಜಕೀಯ ಪ್ರಯತ್ನ ನಡೀತಾ ಇದೆ. ಇವೆಲ್ಲವೂ ಕೂಡ ಸಂವಿಧಾನಕ್ಕೆ ವಿರುದ್ಧವಾದಂಥ ಒಂದು ದೇಶ ಮುನ್ನಡೆಸೋ ಥರ ಏನು ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸ್ಕೊಂಡು ಅವರಿಗೆ ಸಮಾನತೆ, ಸ್ವತಂತ್ರ, ಭಾತೃತ್ವ ಮತ್ತು ಸಾಮಾಜಿಕ ನ್ಯಾಯ ಭಾಳ ಮುಖ್ಯವಾಗಿ ಮಾಡಿಕೊಂಡು ಒಂದು ಸ್ವತಂತ್ರವಾದ ಚಳವಳಿ ಹಿನ್ನೆಲೆಯಲ್ಲಿ ಏನು ನಾವು ಒಂದು ಸಂವಿಧಾನವನ್ನು ರಚಿಸ್ಕೊಂಡು ಸರ್ಕಾರ ನಡೆಸ್ಕೊಂಡ್ಬಂದಿದ್ದೆವು 70-75 ವರ್ಷಗಳಿಂದ, ಇದಕ್ಕೆ ಅಪಾಯ ತರುವಂಥ ಒಂದು ವಾತಾವರಣ BJP ಉದ್ದೇಶಪೂರ್ವಕವಾಗಿ ಸಂಘ ಪರಿವಾರದ ಅಜೆಂಡಾ ಮಾಡ್ತಾ ಇರೋದು. ಎಲ್ಲ ಪ್ರಗತಿಪರ ಚಿಂತಕರಿಗೆ, ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡೋರಿಗೆ, ಎಲ್ಲ ರೀತಿಯ ಈ ಅನ್ಯಾಯಗಳನ್ನು ತಡಿಬೇಕು ಅನ್ನೋರಿಗೆ ಈ ಸಮಾವೇಶ ಒಂದು ದಿಕ್ಸೂಚಿ ಆಗ್ತಾಯಿದೆ. ಈ ಸಮಾವೇಶಕ್ಕೆ ಸುಮಾರು ಹತ್ತಾರು ತಿಂಗಳಿಂದ ಅನೇಕ ಜಿಲ್ಲೆಗಳಲ್ಲಿ ಈ ಕೆಲಸ ನಡೀತಿದೆ. ಯುವಜನ ಒಂದು ರ್ಯಾಲಿ ಮಾಡಿಕೊಂಡು 14th ಶುರು ಮಾಡಿಕೊಂಡು ಗುಲ್ಬರ್ಗ ಜಿಲ್ಲೆಯಿಂದ ಇವತ್ತು ಇಡೀ ರಾಜ್ಯದಾದ್ಯಂತ ಅಪ್ ಟು 26th ಗಂಟ ಬೈಕ್ ರ್ಯಾಲಿ ನಡೆಸ್ತಾ ಇದ್ದಾರೆ. ಈ ರ್ಯಾಲಿ ಮೂಲಕ ಯುವಜನರನ್ನು ಆರ್ಗನೈಸ್ ಮಾಡ್ಕೊತಾ ಇದ್ದಾರೆ.
ವಾಡಿ ಅಂಬೇಡ್ಕರ್ ಅವರು 100 ವರ್ಷ
ವಾಡಿಯಿಂದ ಅಲ್ಲಿ ಅಂಬೇಡ್ಕರ್ ಬಂದು ವಿಸಿಟ್ ಮಾಡಿ ಅಲ್ಲಿ ವಾಡಿ ಕಾರ್ಮಿಕರನ್ನು ಉದ್ದೇಶಿಸಿ ಮಾತಾಡಿರುವಂಥ ಒಂದು ಜಾಗ, ಅಲ್ಲಿ ನಾನು ಕೂಡ ಹೋಗಿದ್ದೆ. ಹೀಗಾಗಿ ವಾಡಿ ಮೂಲಕ ಅಂಬೇಡ್ಕರ್ ಆಶಯಗಳನ್ನು ಮುನ್ನಡೆಸುವಂಥ ಮತ್ತು ಪ್ರಗತಿಪರ ಚಿಂತಕರ ಲೋಹಿಯಾ, ಅಂಬೇಡ್ಕರ್, ಗಾಂಧಿ ಮತ್ತು ಮಾರ್ಕ್ಸ್ ಮುಂತಾದವರ ಆದರ್ಶಗಳನ್ನು, ಅವರ ಯೋಚನೆಗಳನ್ನು ಇಂಪ್ಲಿಮೆಂಟ್ ಮಾಡಿ, ಇಂಬೈಬ್ ಮಾಡಿ ಯೂತ್ಸನ್ನು ಒಂದು ಪ್ರಗತಿಪರ ಚಳವಳಿಗೆ ತೊಡಗಿಸ್ಕೊಳ್ಳುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಈ ಸಮಾವೇಶವನ್ನು ಆರ್ಗನೈಸ್ ಮಾಡಿದ್ದೇವೆ. ಇದು ಭಾಳ ದೊಡ್ಡ ಮಟ್ಟದ ಲಕ್ಷಕ್ಕೂ ಹೆಚ್ಚು ಜನರು ಸೇರುವಂಥ ಒಂದು.
ರಾಜ್ಯ ಮಟ್ಟದ.